ವಿಶ್ವ ಹಿಂದೂ ಪರಿಷತ್ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಅಭಿಮಾನಿ ಬಳಗ ಬಂಗಾರಪೇಟೆ ವತಿಯಿಂದ ಶ್ರೀ ಚಂದ್ರಶೇಖರ್ ಆಜಾದ್ ಅವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಬಂಗಾರಪೇಟೆ ಶಾಂತಿನಗರದ ಉದ್ಯಾನವನದಲ್ಲಿ ಸ್ಥಾಪಿಸಿರುವ ಶ್ರೀ ಚಂದ್ರಶೇಖರ್ ಆಜಾದ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಡಾಕ್ಟರ್ ಬಾಬು ಕೃಷ್ಣಮೂರ್ತಿ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅವರು ಮಾತನಾಡುತ್ತಾ, ಚಂದ್ರಶೇಖರ್ ಆಜಾದ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಆದಂತಹ ಸಿದ್ಧಾಂತಗಳಿಂದ ದೇಶದ ಯುವ ಪೀಳಿಗೆಗೆ ಮಾದರಿಯಾಗಿದ್ದರು. ಇಂತಹ ಮಹಾನ್ ವ್ಯಕ್ತಿಯ ಪುತ್ಥಳಿಯನ್ನ ಬಂಗಾರಪೇಟೆ ನಗರದಲ್ಲಿ ಪ್ರತಿಷ್ಠಾಪಿಸಲು ಬೆನ್ನೆಲುಬಾಗಿ ನಿಂತಿದ್ದ ರಘುರಾಮರೆಡ್ಡಿ ಅವರನ್ನ ಸಹ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಬಂಗಾರಪೇಟೆ ಪಟ್ಟಣದಲ್ಲಿ ಇಂದು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿರುವುದು ಹೆಮ್ಮೆಯ ವಿಷಯ ಎಂದರು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೈ. ಆಜಾದ್ ಅಂದ್ರೆ ಸ್ವಾತಂತ್ರ್ಯ ಹಿಂದಿನಲ್ಲಿ ಹೆಸರು ಬರೆದಿದ್ದಾರೆ ನೋಡಿ, ಆಜಾದ್. ಆಜಾದ್ ಅಂದ್ರೆ ಅವನ ಹೆಸರೇನು? ಚಂದ್ರಶೇಖರ. ನಿನ್ನ ಹೆಸರೇನೋ ಜಡ್ಜ್ ಮಂದಿಗಳು ಭಯ ಆಗೋದು ಬೇಡವ, ಚಿಕ್ಕ ಹುಡುಗ. ನನ್ನ ಹೆಸರು ಸ್ವಾತಂತ್ರ್ಯ, ನನ್ನ ಹೆಸರು ಆಜಾದ್ ಅಂದ. ಎಲ್ಲೋ ನಿಮ್ಮ ಮನೆ ಅಂತ ಜಡ್ಜ್ ಪ್ರಶ್ನೆ ಕೇಳಿದ್ರು. ಏನ್ ಹೇಳ್ತಾನೆ ಗೊತ್ತಾ ಅವನು? ನಮ್ಮ ಮನೆ ಜೈಲು, ಸೆರೆಮನೆ ಅಂದ. ಇನ್ನೊಂದ್ಸಲ ಚಪ್ಪಾಳೆ ತಟ್ಟಿ ಅವನಿಗೆ. ನಿಮ್ಮ ಮನೆಯಲ್ಲಿ ಸೆರೆಮನೆ.
ಸೆರೆಮನೆ.
ಅಬ್ಬಾ.
ಬರೆದೆ. ಯಾರನ್ನು ತೆಗೆದುಕೊಂಡು ಪುಸ್ತಕ ಬರೆದೆ ನಾನು? ನೀನು ಹೇಳಿ ಹೇಳಿ ಜೋರಾಗಿ ಹೇಳಿ, ಹೆದರಬೇಡಿ. ಕರೆಕ್ಟ್, ನಾವು ಧೈರ್ಯವಾಗಿರ್ಬೇಕು. ಇವಾಗ ಚಂದ್ರಶೇಖರ್ ಆಜಾದ್ ವಿಷಯ ಹೇಳಿ ಕೇಳ್ತಾ ಇದ್ದೀವಲ್ಲ, ಅವನಾಗೆ ಧೈರ್ಯವಾಗಿ ಮಾತಾಡೋದು, ಧೈರ್ಯವಾಗಿ ಹೇಳೋದು ಕಲ್ತ್ಕೋಬೇಕು. ಹ್ಮ್ ಅವನ ಬಗ್ಗೆ ಪುಸ್ತಕ ಬರೆದೆ. ಅದನ್ನ ಐವತ್ತು ಐವತ್ತು ವರ್ಷ ಆಗೋಯ್ತು ಪುಸ್ತಕ ಬರೆದು. ನಮ್ಮ ಇವ್ರು ಹೇಳ್ತಾ ಇದ್ರಲ್ಲ, ನಾನು ನಿಮ್ಗೆ ಹುಟ್ಟೇ ಇರಲಿಲ್ಲ ಅವಾಗ ಅಂತ ಜನಾರ್ದನ್ ರೆಡ್ಡಿ ಅವ್ರು ಹೇಳ್ತಾ ಇದ್ರು. ನೀವು ಹುಟ್ಟಿದ್ರ ಭೋಜರಾಜ್? ಹಾಂ, ಇವ್ರು ಹುಟ್ಟಿದ್ರಂತೆ. ಇನ್ನು ಈ ಕಡೆ ಇರುವಂಥವ್ರು ಯಾರು ಬಹುಶಃ ಹುಟ್ಟಿರ್ಲಿಲ್ವೋ, ನಾವು ಮೇಡಮ್ ಅವರು ಬಿಟ್ಬಿಟ್ರೆ. ಏನೇ ಹಾವು ಆ ಪುಸ್ತಕನ ಸುಮಾರು ನಲವತ್ತು ವರ್ಷಗಳಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಒಬ್ಬರು ಪುಣ್ಯಾತ್ಮರು ಓದಿದ್ರು. ಇದೇ ಊರಿನವರು, ಇಲ್ಲೇ ಓಡಾಡ್ತಾ ಇದ್ರು, ರಘುರಾಮ್ ರೆಡ್ಡಿಯವರು.
ಓದಿದ್ರು. ಅವರೆಂಥ ಪುಣ್ಯಾತ್ಮ ಅಂದರೆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಾನಾಂ, ಮನಸ್ಯನ್ಯತ್ ಕರ್ಮಣ್ಯನ್ಯತ್ ವಚ ವಚನ್ಯನ್ಯತ್ ದುರಾತ್ಮಾನಾಂ. ಅಂದರೆ ಮಹಾತ್ಮರು ಯಾರು, ದುರಾತ್ಮರು ಯಾರು, ದೊಡ್ಡ ಮನುಷ್ಯನವರು ಯಾರು, ದುಷ್ಟರು ಯಾರು ಅನ್ನೋದು ಹೇಳೋದಕ್ಕೆ ಇದೇ ಇಷ್ಟೇ, ಪದಗಳಲ್ಲಿ ವ್ಯತ್ಯಾಸ ಅಷ್ಟೇ. ಯಾರು ಮನಸ್ಸಿನಲ್ಲಿ, ಮಾತಿನಲ್ಲಿ, ಕೃತಿಯಲ್ಲಿ ಒಂದನ್ನೇ ಇಟ್ಕೊಂಡಿರ್ತಾರೆ ಅವರ ಮಹಾತ್ಮರು. ಯಾರು ಮನಸ್ಸಿನಲ್ಲಿ ಒಂದು ಇಟ್ಕೊಂಡು ಮಾತಿನಲ್ಲಿ ಒಂದು ರೀತಿಯಲ್ಲಿ ಹೇಳಿ ಕೃತಿಯಲ್ಲಿ ಮೂರನೇ ರೀತಿಯಲ್ಲಿ ಮಾಡ್ತಾನೋ, ಒಂದು ರೀತಿಯಲ್ಲಿ ಮೋಸ ಮಾಡ್ತಾನೋ, ದ್ರೋಹ ಮಾಡ್ತಾನೋ ಅಂತ ಇಟ್ಕೊಳ್ಳಿ, ಮೂರಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಅಂಥವರು ದುರಾತ್ಮರು. ನಮ್ಮ ರಘುರಾಮ್ ರೆಡ್ಡಿಯವರು ಮೊದಲು ಹೇಳದ್ನಲ್ಲ, ಮಹಾತ್ಮರು, ಆ ಪಂಕ್ತಿಗೆ ಸೇರಿದಂಥವ್ರು, ಆ ಸಾಲಿಗೆ ಸೇರಿದಂಥವ್ರು. ಅಂಥ ಹೃದಯ ಅಂತಂದರೆ ಈ ಅಜೇಯ ಪುಸ್ತಕ ಅನೇಕ ಸರ್ತಿ, ಪ್ರತಿ ಸರ್ತಿ ಓದಿದಾಗಲೂ ಕೂಡ ಕಣ್ಣೀರು ಹಾಕಿದ್ದೀನಿ ಅಂತ ಹೇಳಿದ್ರು ನನಗೆ. ಒಂದು ದಿವಸ ನಮ್ಮ ಆಫೀಸ್ಗೆ ರಘುರಾಮ್ ರೆಡ್ಡಿಯವರು, ನಮ್ಮ ಜನಾರ್ದನ್ ಇಬ್ಬರು ಬಂದಿದ್ದರು. ಅವರಿಬ್ಬರು ನನ್ನ ಮುಂದೆ ಹೇಳಿಕೊಂಡ್ರು, ರಘುರಾಮ್ ರೆಡ್ಡಿಯವರು ಈ ಪುಸ್ತಕವನ್ನು ಓದಿ ಈ ಪುಸ್ತಕದಲ್ಲಿ ಪ್ರಾಣ ಬಿಟ್ಟಂಥ ಚಂದ್ರಶೇಖರ್ ಆಜಾದನಿಗೆ, ಅವನ ನೆನಪಿಗೆ, ಅಂಥ ಅಜ್ಞಾತನಾದಂಥ ವೀರನಿಗೆ ನಾನೇನಾದರೂ ನನ್ನ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ರು ನನ್ನ. ನನಗೇನು ಹೇಳಿ, ನಿಮ್ಗೇನು ಅನ್ಸುತ್ತೋ ಅದು ಮಾಡಿ ಎಂದೆ. ಹೀಗೆ ಮಾತುಕತೆ ನಡೆದ.